ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘವನ್ನು ರಾಷ್ಟ್ರೀಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಷಣ್ಮುಗಂ ರವರು ಉದ್ಘಾಟಿಸಿ ಶುಭ ಹಾರೈಸಿದರು. ಇನ್ನು ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಕೆಪಿ ದೇವರಾಜ್ ಗೌಡ ಹಾಗೂ ಗೌರವಾಧ್ಯಕ್ಷರಾದ ಡಿಕೆ ಮಧುರವರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ರಾಷ್ಟ್ರೀಯ ಲಾರಿ ಮಾಲೀಕರ ಸಂಘದ ಅಧ್ಯಕ್ಷರಾದ ಷಣ್ಮುಗಂ ರವರಿಗೆ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ವತಿಯಿಂದ ಗೌರವಪೂರ್ವಕವಾಗಿ ಅಭಿನಂದನೆ ಸಲ್ಲಿಸಲಾಯಿತು. ಇನ್ನು ಈ ವೇಳೆ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಅಧ್ಯಕ್ಷರಾದ ಕೆಪಿ ದೇವರಾಜ್ ಗೌಡರು ಮಾತನಾಡಿ, ಜೆಸಿಬಿ ವಾಹನಗಳ ಬೆಲೆ ಏರಿಕೆ ಕಾರಣಕ್ಕಾಗಿ ಮತ್ತು ಜೆಸಿಬಿ ಬಿಡಿ ಭಾಗಗಳ ಏರಿಕೆ ಕಾರಣಕ್ಕಾಗಿ ಮತ್ತು ಸರ್ಕಾರದ ಕೆಲ ನೀತಿಗಳಿಂದ ಮತ್ತು ಡೀಸೆಲ್ ಬೆಲೆ ಏರಿಕೆಯಿಂದ ಜೆಸಿಬಿ ಮತ್ತು ಟಿಪ್ಪರ್ ಮಾಲೀಕರು ಸಾಕಷ್ಟು ಸಮಸ್ಯೆಯನ್ನು ಅನುಭವಿಸುತ್ತಿದ್ದು, ಈ ಹಿನ್ನೆಲೆಯಲ್ಲಿ ಜೆಸಿಬಿ ಪ್ರತಿ ಗಂಟೆಗೆ 1200 ಏರಿಕೆ ಮಾಡಲಾಗಿದೆ ಮತ್ತು ಟಿಪ್ಪರ್ ಒಂದು ದಿನದ ಬಾಡಿಗೆ 7000 ಏರಿಕೆ ಮಾಡಲಾಗಿದೆ. ಜೆಸಿಬಿ ಬ್ರೇಕರ್ಸ್ ಒಂದು ಗಂಟೆಗೆ 1600 ರೂಪಾಯಿ ಏರಿಕೆ ಮಾಡಲಾಗಿದೆ. ಹಿಟಚಿ ಒಂದು ದಿನಕ್ಕೆ 8000 ಏರಿಕೆ ಮಾಡಲಾಗಿದೆ ಮತ್ತು ಟ್ರ್ಯಾಕ್ಟರ್ ಒಂದು ದಿನಕ್ಕೆ 4000 ರೂಪಾಯಿ ಏರಿಕೆ ಮಾಡಲಾಗಿದೆ. ಜೊತೆಗೆ ಆಯಾ ಪ್ರದೇಶದ ಅನುಗುಣವಾಗಿ ಟಿಪ್ಪರ್ ಮತ್ತು ಜೆಸಿಬಿಗಳ ದರವನ್ನು ಸಹ ಮತ್ತಷ್ಟು ಏರಿಕೆ ಮಾಡಲಾಗಿದ್ದು, ಸಾರ್ವಜನಿಕರು ಸಹಕರಿಸಬೇಕು ಎಂದು ಮನವಿ ಮಾಡಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೆಂಗಳೂರು ಜೆಸಿಬಿ ಟಿಪ್ಪರ್ ಮಾಲೀಕರ ಸಂಘದ ಪದಾಧಿಕಾರಿಗಳು ಭಾಗವಹಿಸಿದರು.
ಮೆಟೀರಿಯಲ್ಲು ಜೆಸಿಬಿಗಳನ್ನು ಮತ್ತು ಕನ್ಸ್ಟ್ರಕ್ಷನ್ ಮೆಟೀರಿಯಲ್ ಸಾಗಣೆ ಮಾಡತಕ್ಕಂಥ ಲಾರಿಗೆ ಬೇಕಾದಷ್ಟು ಕಿರುಕುಳ ಆಗ್ತಾ ಇದೆ. RTO ಕಿರುಕುಳ ಬೇಕಾದಷ್ಟಿದೆ. ಅದೇ ಥರ ಪೊಲೀಸ್ ಹರಸ್ಮೆಂಟ್ ಇದೆ. ಈ ರೋಡಲ್ಲಿ ಹೊಸ ರೋಡಿಂದ ಈ ಕಡೆ ಬಸಾಪುರ ರೋಡ್ ಹೋಗ್ಬೇಕಂದ್ರೆ ಬರೀ 50 ಮೀಟರ್ ಇದೆ. 50 ಮೀಟರ್ ನೋ ಎಂಟ್ರಿ ಮಾಡ್ಬಿಟ್ರೆ ನೂರಾರು ಗಾಡಿ ನಿಂತ್ಕೊಂಡ್ಬಿಡುತ್ತೆ. ಅದು ಯಾಕೆ ಆ ಥರ ಮಾಡ್ತಾರೆ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದು ಭಾಳ ದೊಡ್ಡ ತೊಂದರೆ ಆಗ್ತಾ ಇದೆ ನಮಗೆ. ಜೆಸಿಬಿ ಓಡಿಸ್ಬೇಕಂತ ಹೇಳಿದ್ರೆ ರಾತ್ರಿ ಹೊತ್ತು ಓಡ್ಸೋಕ್ಕಾಗಲ್ಲ, ಹಗಲೊತ್ತು ಓಡಿಸ್ಬೇಕಾಗುತ್ತೆ. ಆವಾಗ ಜರ್ನಿ ಮಾಡುವಾಗ ಹೈವೇದಲ್ಲಿ ಬರಬಾರ್ದು ಅಂತ ಹೇಳ್ಬಿಟ್ಟು ಅದಕ್ಕೂ ನಿಲ್ಲಿಸ್ಬಿಟ್ರೆ ಹೆಂಗಾಗುತ್ತೆ? 24 ಗಂಟೆ ಜೆಸಿಬಿ ಬಂದ್ರೆ ಮನೆಗಳು ಡೆಮಾಲಿಷ್ ಮಾಡೋಕ್ಕಾಗಲಿ, ಮೆಟ್ರೋ ಕಾಮಗಾರಿ ಆಗಲಿ, ರೋಡ್ ವರ್ಕ್ ಆಗಲಿ, ಗೌರ್ಮೆಂಟ್ ಕೆಲಸಕ್ಕಾಗಿ ಜೆಸಿಬಿ ಬರ್ತಾ ಇರುತ್ತೆ.
ಮನೆ ಕನ್ಸ್ಟ್ರಕ್ಷನ್.
ಮನೆ ಕನ್ಸ್ಟ್ರಕ್ಷನ್ಗೆ ಬಂದು ಡೆಮಾಲಿಷ್ ಮಾಡಬೇಕಾಗುತ್ತೆ. ಆ ಡೆಮಾಲಿಷ್ ಮಾಡೋ ಸಾಮಾನ ರಾತ್ರಿ ಹೊತ್ತು ತೊಗೊಂಡು ಹೋಗ್ಲಿಕ್ಕೆ ಆ ಭಾಗದಲ್ಲಿ ರೋಡ್ ಪರ್ಮಿಷನ್ ಕೊಡಲ್ಲ. ಹಗಲೊತ್ತು ರೋಡ್ ಮಾಡ್ಕೊಂಡು ಹೋದ್ರೆ ಪೊಲೀಸ್ನವ್ರ ಕಾಟ ವಿಪರೀತ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದ್ರಿಂದ ಕಮಿಷನರ್ ಸಾಹೇಬ್ರ ಹತ್ರ ಮೀಟ್ ಮಾಡ್ತೀವಿ. ಅದೇ ತರ ಈ ಎಲೆಕ್ಟ್ರಾನಿಕ್ ಸಿಟಿ ಪೊಲೀಸ್ ಸ್ಟೇಷನ್ ಇರ್ತಕ್ಕಂಥ ಸೀನಿಯರ್ ಆಫೀಸರ್ ಹತ್ರನು, ಅದೇ ತರ ಇಲ್ಲಿ ಇರ್ತಕ್ಕಂಥ ಎಲೆಕ್ಟ್ರಾನಿಕ್ ಸಿಟಿ RTO ಮತ್ತು ಕೋರಮಂಗಲ RTO ಹತ್ರ ಡಿಸ್ಕಸ್ ಮಾಡಿ ಇಲ್ಲಿನೇ ಇದನ್ನು ಬಗೆಹರಿಸಲಿಕ್ಕೆ ತೀರ್ಮಾನ ತಗೊಳ್ತೀವಿ. ಇಲ್ದೋರೆ ನಾವು ಮಾನ್ಯ ಮಂತ್ರಿಗಳು ರಾಮಲಿಂಗಾರೆಡ್ಡಿ ಅವರ ಹತ್ರ ಹೋಗಿ ಈ ಬೇಡಿಕೆ ನೀಡಬೇಕಾಗುತ್ತೆ. ಆದ್ದರಿಂದ ಸರ್ಕಾರ ಇರ್ತಕ್ಕಂಥ ಅಧಿಕಾರಿಗಳು, ಈ ಲೋಕಲ್ ಅಧಿಕಾರಿಗಳು ನಮ್ಮ ಕೂಡಲೇ ಇದೊಂದು ಸೌಲಭ್ಯ ಮಾಡಿಕೊಡ್ಬೇಕು ಅಂತ ನಾವು ಕಳಕಳಿ ಮಾಡ್ಕೊಳ್ತಾ ಇದ್ದೀನಿ. ಕೋಟ್ಯಾಂತರ ರೂಪಾಯಿ ನಮ್ಮಿಂದ ಸರ್ಕಾರಕ್ಕೆ ರೆವಿನ್ಯೂ ಬರುತ್ತೆ. ಒಂದು ದಿನಕ್ಕೆ ಒಂದು ಜೆಸಿಬಿ ಹೊಡೆದ್ರೆ 4000 ರೂಪಾಯಿ ಮ್ಯಾಗೆ ಡೀಸೆಲ್ ಮ್ಯಾಗೆ ಸೆಸ್ ಬರುತ್ತೆ. ಒಂದು ಲಾರಿ ಮ್ಯಾಗೆ 4000 ರೂಪಾಯಿ ಮ್ಯಾಗೆ ಸೆಸ್ ಬರುತ್ತೆ. ಅವರೇನು ಸರ್ಕಾರ ಇದ್ರ ತನಕ ಒಂದು ರೂಪಾಯಿ ನಮಗೇನು ಹಣ ಕೊಟ್ಟಿಲ್ಲ, ಇವತ್ತಿನ ತನಕ ಹಣ ಕೊಟ್ಟಿಲ್ಲ. ನಮ್ಮ ಸ್ವಂತ ದುಡ್ಡು ನಾವು ಮಾರ್ವಾಡಿ ಥರ ಸಾಲ ಮಾಡಿಕೊಂಡು, ಫೈನಾನ್ಸ್ ಹತ್ರ ಸಾಲ ಮಾಡಿಕೊಂಡು ನಮ್ಮ ವ್ಯಾಪಾರ ನಾವು ಮಾಡಿಸುವಾಗ ಸರ್ಕಾರ ಯಾಕೆ ಈ ಥರ ನಮಗೆ ಈ ತೊಂದರೆ ಕೊಡ್ತಾ ಇರುತ್ತೆ ಅಂತ ಹೇಳ್ಬಿಟ್ಟು ನಮ್ಗೆ ಗೊತ್ತಾಗ್ತಾ ಇರ್ತಾ ಇಲ್ಲ. ಇನ್ನು ಮುಂದೆ ಇದೇ ಥರ ಆದರೆ ನಾಳೆ ರೋಡ್ ಬಂದಾಗುತ್ತೆ. ಇದನ್ನು ಸರ್ಕಾರಕ್ಕೆ ನಾನು ತಿಳುವಳಿಕೆ ಮಾಡಬೇಕಾಗುತ್ತೆ. ಅದೇ ಥರ ನೈಸ್ ರೋಡಲ್ಲಿ ಒಂದು ಸಲ ಗಾಡಿ, ಒಂದು ಟಿಪ್ಪರ್ ಗಾಡಿ ಓಡ್ ಬಂದರೆ ಸುಮಾರು 2600 ರೂಪಾಯಿ ಕಲೆಕ್ಟ್ ಮಾಡ್ತಾರೆ 40 ಕಿಲೋಮೀಟರ್ಗೆ ಓಡ್ ಬರಲಿಕ್ಕೆ. ಇದು ಯಾವ ಥರ ನ್ಯಾಯ ಅಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ನೈಸ್ ರೋಡ್ಗೆ ಹಲವಾರು ಸಲ ಹೇಳಿ ಆಗಿದೆ, ಇದು ಬಹಳ ದೊಡ್ಡ ತಪ್ಪು ಅಂತ. ಸುಮಾರು 1100 ಕೋಟಿ, 1200 ಕೋಟಿಗೆ ರೋಡ್ ಹಾಕ್ಬಿಟ್ಟು 6000 7000 ಕೋಟಿ ಕಲೆಕ್ಟ್ ಮಾಡಿ ಇವತ್ತಿನ ತನಕ ಆ ರೋಡನ್ನು ಸರ್ಕಾರಕ್ಕೆ ಬಿಟ್ಕೊಡಲ್ಲ. ಯಾವ ಸರ್ಕಾರ ಬಂದರೂ ಸರಿ ಅವ್ರಿಗೆ ಚಪಾಳೆ ಹೊಡ್ಕೊಂಡು ಅವ್ರ ಹಿಂದೆನೇ ಹೋಗ್ಬಿಡ್ತಾರೆ. ಇದು ಯಾಕಂತ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಆದ್ರಿಂದ ನೈಸ್ ರೋಡಲ್ಲಿ ಒಂದು ಗಾಡಿ ಹೋದ್ರೆ ಹಾಲ್ಟ್ ಮಾಡಲಿಕ್ಕೆ ಒಂದು ರೋಡ್ ಸೈಡ್ ಅಮ್ಯುನಿಟೀಸ್ ಇದ್ರ ತನಕ ಮಾಡಿಕೊಟ್ಟಿಲ್ಲ. ರೋಡ್ ಸೈಡ್ ಮಾಡಿರೋ ಅಮ್ಯುನಿಟೀಸ್ನೆಲ್ಲ ಮಾರ್ಕೊಂಡು ಹೋಗ್ತಾ ಇದ್ದಾರೆ, ಅಪಾರ್ಟ್ಮೆಂಟ್ ಕಟ್ಟಲಿಕ್ಕೆ ಅವಕಾಶ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರಿಂದ ನೈಸ್ ರೋಡಲ್ಲಿ ಕೂಡ ಎಚ್ಚರಿಕೆ ಮಾಡ್ತೀವಿ, ನೀವು ಅತಿಶೀಘ್ರವಾಗಿ ನಾವು ಏನನ್ನ ಸರಿಯಾದ ರೀತಿಯಲ್ಲಿ ಜಾಗ ಕೊಡದವ್ರೆ ಇಲ್ಲಿರ್ತಕ್ಕಂಥ ಎಲ್ಲ ಲಾರಿ ಮಾಲೀಕರು ಒಂದು ಬಹಳ ದೊಡ್ಡ ಮುಷ್ಕರ ಮಾಡಬೇಕಾಗುತ್ತೆ. ಆದ್ರೆ ನೈಸ್ ರೋಡ್ ಅವರು ಕೂಡ ಇದನ್ನ ಚರ್ಚೆ ಮಾಡಿ ನಮಗೆ ರೋಡ್ ಸೈಡ್ ಅಮ್ಯುನಿಟೀಸ್ ಮಾಡಿಕೊಡ್ಬೇಕು, ಡ್ರೈವರ್ ಹಾಲ್ಟ್ ಮಾಡ್ಲಿಕ್ಕೆ ಒಂದು ಜಾಗ ಮಾಡಿಕೊಡ್ಬೇಕು ಅಂತ ನಾವು ಕಳಕಳೆ ಮನವಿ ಮಾಡಿಕೊಂಡು ಇನ್ನು ಮುಂದೆ ಒಂದು ವಾರದಲ್ಲಿ ಈ ಆಫೀಸರ್ಸ್ಗೆ ನಾವು ಮನವಿ ಪತ್ರ ಕೊಡ್ತೀವಿ. ಅದ್ರ ಮೇಲೆ ಸರಿಯಾದ ನಿರ್ಧಾರ ತಗೊಳ್ದವ್ರೆ ಕಂಪ್ಲೀಟ್ ಹೊಸ ರೋಡಲ್ಲಿ ರೋಡ್ ಬಂದಾಗುತ್ತಂತ ಇದು ಮೂಲಕ ತಗೊಳ್ತಾ ಇದ್ದೀನಿ. ಧನ್ಯವಾದಗಳು. ಜೈ. ಇತ್ತೀಚೆಗೆ 15 ಲಕ್ಷ ಇರೋ ಜೆಸಿಬಿ 50 ಲಕ್ಷ ಆಯ್ತು ಈಗ. ಅದೇ ಥರ ಲಾರಿನೂ 40 ಲಕ್ಷ ರೂಪಾಯಿ ಇಲ್ದೋರ ಲಾರಿ ಬರೋದಿಲ್ಲ. ಈ ಪರಿಸ್ಥಿತಿನಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಲಾರಿ ಮಾಲೀಕರು ಒಗ್ಗಟ್ಟಾಗಿ, ಹೊಸ ರೋಡಲ್ಲಿರ್ತಕ್ಕಂಥ ಲಾರಿ ಮಾಲೀಕರು ಎಲ್ಲ ಒಗ್ಗಟ್ಟಾಗಿದ್ದು ಸುಮಾರು 600 ಜೆಸಿಬಿ ಇದೆ, 800 ಲಾರಿ ಇದೆ. ಇವರೆಲ್ಲ ಒಗ್ಗಟ್ಟಾಯಿದ್ದು ಇವತ್ತು ಒಂದು ರೇಟ್ ನಮಗೆ ಕೊಡಬೇಕು ಅಂತ ಪಬ್ಲಿಕ್ಕಲ್ಲಿ ಮನವಿ ಮಾಡಿದ್ದಾರೆ. ಆ ರೇಟ್ ಕೊಟ್ಟರೆ ನಾವು ಓಡಿಸ್ತೀವಿ, ಇಲ್ದವ್ರು ಓಡಿಸೋದು ಭಾಳ ದೊಡ್ಡ ಕಷ್ಟ ಆಗುತ್ತೆ ಎಂಬ ತೀರ್ಮಾನನ ಅಧ್ಯಕ್ಷರು ದೇವರಾಜ್ ಮೂಲಕ ಎಲ್ಲರೂ ತಗೊಂಡಿದ್ದಾರೆ. ಆದ್ದರಿಂದ ಅದೇ ಪ್ರಕಾರ ಎಲ್ಲ ಪಬ್ಲಿಕ್ನು ಇವರಿಗೆ ಸಹಕಾರ ನೀಡಬೇಕು ಅಂತ ನಾ ಕಳಕಳಿ ಮಾಡ್ಕೊಳ್ತೇನೆ. ಯಾಕಂದರೆ ಇವತ್ತಿಂದನೇ ಈ ರೇಟ್ ಸ್ಟಾರ್ಟ್ ಆಗಿದೆ. 1000 200 ರೂಪಾಯಿ ಒಂದು ಗಂಟೆಗೆ ಜೆಸಿಬಿಗೆ, ಒಂದು ದಿನಕ್ಕೆ 7000 ರೂಪಾಯಿ ಲಾರಿಗೆ ಹಂಗಂತ ನಿರ್ಣಯ ಮಾಡಿದ್ದಾರೆ. ಆದ್ದರಿಂದ ಆ ರೇಟ್ ಕೊಡಬೇಕಂತ ನಾನೆಲ್ಲ ಪಬ್ಲಿಕ್ಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ ಇವ್ರ ಮೂಲಕ. ಯಾಕಂದ್ರೆ ಇವರ ಅಧ್ಯಕ್ಷರು, ಪದಾಧಿಕಾರಿಗಳು ಎಲ್ಲ ಒಗ್ಗಟ್ಟಾಯಿದ್ದು ಈ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಅದರಿಂದ ಇದನ್ನು ಕೊಡಬೇಕಂತ ನಾನು ಅವ್ರ ಜೊತೆ ಸೇರ್ಕೊಂಡು ಮನವಿ ಮಾಡ್ಕೊಳ್ತೀನಿ.
ಈಗ ಏನಾಗಿದೆ ಅಂದರೆ ಬೆಂಗಳೂರಲ್ಲಿ ಟ್ರಾಫಿಕ್ ಸಮಸ್ಯೆ ಭಾರಿ ದಟ್ಟಣೆ ಆಗಿದೆ. ಮತ್ತು ಪೊಲೀಸ್ನವರು ಕೂಡ ಗಾಡಿಗಳು ಬಿಡಲಿಕ್ಕೆ ಬಿಡ್ತಾ ಇಲ್ಲ. ಏನಾಗ್ಬಿಟ್ಟಿದೆ ಈಗ ಒಂದು ಜೆಸಿಬಿ ನಮ್ಮ ಮಾನ್ಯ ಉಪಮುಖ್ಯಮಂತ್ರಿಗಳು ಗ್ರೇಟರ್ ಬೆಂಗಳೂರು ಮಾಡಬೇಕು ಅಂತ ಹೊರಟಿದ್ದಾರೆ. ಆ ಅಭಿವೃದ್ಧಿ ಮಾಡಲಿಕ್ಕೆ ಜೆಸಿಬಿ ಟಿಪ್ಪರ್ ಒಳಗಡೆ ಹೋಗಲಿಲ್ಲ ರೀ, ಯಾವ ಅಭಿವೃದ್ಧಿ ಆಗುತ್ತೆ ಹೇಳಿ? ಅದನ್ನು ನಾವು ಗಮನ ಇಟ್ಕೊಂಡು ದಯವಿಟ್ಟು ನಮ್ಮ ಸಣ್ಣ ಸರ್ ಕಡೆಯಿಂದ ನಾವು ಜೆಸಿಬಿ ಅಟ್ಲೀಸ್ಟ್ ಒಳಗಡೆ ಜೆಸಿಬಿ ಒಳಗಡೆ ಬಿಡಲಿಕ್ಕೆ ಪೀಕ್ ಅವರಿಂದ ಸಾಧ್ಯ ಮಾಡಿಕೊಡಿ ಅಂತ ಕೇಳ್ಕೊಂಡಿದ್ದೀವಿ.
ಪೀಕ್ ಅವರಿಂದ
ಮತ್ತು ಜೆಸಿಬಿ ರೇಟ್ ಇವತ್ತು ಏನಾಗಿದೆ, ಒಂದು ಕಾಲದಲ್ಲಿ 19 ಲಕ್ಷ ಆಯಿತು, ಇವತ್ತು 50 ಲಕ್ಷ ಆಗಿದೆ. ಅದು ಏನಾಗ್ಬಿಟ್ಟಿದೆ ನೋಡಿ, ಅವತ್ತು ಯಾವತ್ತು 19 ಲಕ್ಷ ಆಯಿತು, ಅವತ್ತು ಕೂಡ 650 ರೂಪಾಯಿ ಇತ್ತು, ಇವತ್ತು ಬರೀ 800 ರೂಪಾಯಿ ಇದೆ. ಆಗಿನ ಈಗ ಏನಾಗಿದೆ, 50 ಲಕ್ಷ ಆಗ್ಬಿಟ್ಟಿದೆ. ಈಗ ಅಟ್ಲೀಸ್ಟ್ ಆ ಡ್ರೈವರ್ ಸಂಬಳ ಕೊಡ್ಲಿಕ್ಕೆ ಕೂಡ ನಮ್ಮ ಕೈಲಿ ಆಗ್ತಾಯಿಲ್ಲ. ಎಲ್ಲ ಮನೆಯಲ್ಲಿ ಅವರ ಹೆಂಡತಿ ಮಕ್ಕಳು ಒಡವೆಗಳು ಅಡ ಇಕ್ಬಿಟ್ಟು ಇವತ್ತು ಲೋನ್ ಕಟ್ಟೋ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಅದಕ್ಕೆ ನಾವೇನು ಮಾಡಿದ್ದೀವಿ, ನಾವೆಲ್ಲ ಮಾಲೀಕರು ಸೇರಿಕೊಂಡು ಇವತ್ತು ಒಂದು JCBಗೆ 1200 ರೂಪಾಯಿ ಮತ್ತು ಒಂದು ಟಿಪ್ಪರ್ ಬಾಡಿಗೆ 7000 ರೂಪಾಯಿ ಮಾಡಿದ್ದೀವಿ. ಮತ್ತು ಬ್ರೇಕರು ಜೆಸಿಬಿ ಬ್ರೇಕರು 1600 ರೂಪಾಯಿ ಮಾಡಿದ್ದೀವಿ. ಮತ್ತು ಟ್ರ್ಯಾಕ್ಟ್ರು ಬಾಡಿಗೆ ಅದು ಕೂಡ ಒಂದು ದಿನದ ಬಾಡಿಗೆ 4000 ಮಾಡಿದ್ದೀವಿ. ಇದಕ್ಕೆ ಎಲ್ಲ ನಮ್ಮ ಬೆಂಗಳೂರು ಗ್ರಾಹಕರು ಸಹಕರಿಸಬೇಕು. ಇಲ್ಲವಾದಲ್ಲಿ ಏನಾಗುತ್ತೆ ಅಂದರೆ ನಾವು ಬೆಂಗಳೂರು ಬಿಟ್ಟು ಆಚೆ ಹೋಗಲಿಕ್ಕೆ ನೀವೇ ದಾರಿ ಮಾಡಿಕೊಟ್ಟಂಗೆ ಆಗುತ್ತೆ. ಮತ್ತು ನಮ್ಮ ಸರ್ಕಾರ ಕೂಡ ಗಮನ ಹರಿಸ್ಬೇಕು. ಏಕೆಂದರೆ ಪದೇ ಪದೇ ನೀವು ನಮಗೆ ತೊಂದರೆ ಕೊಡ್ತಾನೇ ಇದ್ರಿ. ಯಾವುದೇ ಸರ್ಕಾರ ಬರಲಿ, ಯಾವ ಸರ್ಕಾರ ಕೂಡ ನಮ್ಗೆ ಸಹಕರಿಸ್ತಿಲ್ಲ. ನಮ್ಮ ಬಗ್ಗೆ ಜೆಸಿಬಿ ಹಾಗೂ ಟಿಪ್ಪರ್ ಮಾಲೀಕರ ಬಗ್ಗೆ ಯಾರು ಕೂಡ ಯೋಚನೆ ಮಾಡ್ತಾ ಇಲ್ಲ, ಯಾರು ಕೂಡ ಸಹಕರಿಸ್ತಿಲ್ಲ.
ಏನೋ
ಒಂದು ನಿಮಿಷ.
ಸರ್, ನಿಮ್ಮಲ್ಲಿ ಪ್ರೊಫೆಷನಲ್ ಡ್ರೈವರ್ಸ್ ಕೂಡ ನೀವು ಕೂಡ ಇಟ್ಕೋಬೇಕು ಸರ್. ಈಗ ಎಲ್ಲೆಲ್ಲಿಂದ ಮೈಗ್ರೇಟ್ಸ್ ಎಲ್ಲ ಬಂದಿರ್ತಾರೆ, ಅವ್ರುಗಳಿಗೆಲ್ಲ ನೀವು ಗಾಡಿ ಕೊಡ್ತಾರೆ. ಪವರ್ ಸ್ಟೇರಿಂಗು ನಿಮ್ದೆಲ್ಲವೂ ಕೂಡ ಹೆವಿ ಗಾಡಿಗಳು. ಪ್ರೊಫೆಷನಲ್ ಡ್ರೈವರ್ಗಳು ಇಟ್ಕೊಳ್ಳೋಕೆ ನಿಮ್ದು ಕೂಡ ಅಸೋಸಿಯೇಷನ್ ಒಂದು ಡಿಸೈಡ್ ತಗೊಳ್ಬೇಕಲ್ಲ ಸರ್.
ಸರ್, ಏನಾಗಿದೆ ಅಂದರೆ ನಮ್ಮಲ್ಲಿ ಹೆವಿ DL ಇಲ್ದೇ ಗಾಡಿ ಯಾರು ಕೊಡಲಿಕ್ಕೆ ಅವಕಾಶ ಇಲ್ಲ. ಎಲ್ಲ ನಾವು DL heavy DL check ಮಾಡಿ ನಾವು ಗಾಡಿ ಕೊಡ್ತಾ ಇರೋದು. ಆ ಥರ ಇದ್ದರೆ ನಾವು ಎಲ್ಲ ಮಾಲೀಕರು ಹೇಳಿದ್ದೀವಿ, ನಮ್ಮಲ್ಲಿ ನಮ್ಮ ಗಮನಕ್ಕೆ ತನ್ನಿ, ಗಮನದಲ್ಲಿ ತನ್ನಿ.
ಇಲ್ಲ, ಫಿಟ್ನೆಸ್ ಮಾಡುವಾಗ ಎಲ್ಲಾ ಹೆವಿ ಡ್ರೈವರ್ದು ಲೈಸೆನ್ಸ್ ಅನ್ನ ಚೆಕ್ ಮಾಡಿನೇ ಆಟೋ ಬಿಡ್ತಾರೆ. ಯಾವುದೇ ಕಾರಣಕ್ಕೂ ಒಂದು ಗಾಡಿ ಕೂಡ ಹೆವಿ ಡ್ರೈವರ್ ಇಲ್ದವ್ರು ಇಲ್ಲ. ಅದೇ ತರ ಲೈಸೆನ್ಸ್ ಕೊಡುವಾಗಲೇ ಅವ್ರಿಗೆ ಟ್ರೈನಿಂಗ್ ಕೊಡೋದನ್ನು ಕೂಡ ಅಭ್ಯಾಸ ಆಗಿದೆ. ಅದೇ ತರ ಒಂದೊಂದು ವರ್ಷ FC ಮಾಡುವಾಗ ನಾವು ಹೆವಿ ಡ್ರೈವಿಂಗ್ ಲೈಸೆನ್ಸ್ ಇಲ್ದವ್ರ ಗಾಡಿನ ಕೊಡಕ್ ಆಗೋದಿಲ್ಲ. ಕಾರಣ ಮುಖ್ಯವಾಗಿ ಇನ್ಶೂರೆನ್ಸ್ ಸಿಗೋದಿಲ್ಲ. ಆದ್ರಿಂದ ಒಳ್ಳೆ ಎಕ್ಸ್ಪೀರಿಯನ್ಸ್ ಡ್ರೈವರ್ಸ್ನೇ ಇವಾಗ ಕೊಟ್ಟಿದೀವಿ. ತಾವು ಹೇಳಿದಾಗ ನಾರ್ತ್ ಇಂಡಿಯಾದಿಂದ ಡ್ರೈವರ್ಸ್ ಬಂದಿದ್ದಾರೆ, ಅವರೆಲ್ಲ ಎಕ್ಸ್ಪೀರಿಯನ್ಸ್ ಡ್ರೈವರ್ಸೇ. ಅವರೆಲ್ಲ 5 ವರ್ಷ 10 ವರ್ಷ ಟಿಪ್ಪರ್ ಓಡಿಸ್ಬಿಟ್ಟು ಘಾಟಲ್ಲಿ ಬಂದವರು. ಅದೇ ತರ ಇಲ್ಲಿನೂ ನಾವು ಚೆಕ್ ಮಾಡಿನೇ ಕೊಡೋದು. ಯಾಕಂದ್ರೆ ನಾಳೆ ನಮಗೆ ದೊಡ್ಡ ಲಾಸ್ ಆಗುತ್ತೆ ಅಂತ ನಮ್ಗೆ ಗೊತ್ತಿದೆ. ಆದ್ರಿಂದ ನಾವು ಕೊಡುವಾಗಲೇ ಚೆಕ್ ಮಾಡೇ ಕೊಡ್ತೀವಿ. ಎಲ್ಲೋ ಒಂದೇ ಎರಡು ಅಪಘಾತ ಆಗ್ಬೋದು, ಅದು ನಮ್ಮಿಂದ ಆಯ್ತು ಅಂತ ಹೇಳೋಕ್ಕಾಗಲ್ಲ, ಸ್ಕೂಟರ್ನವರಿಂದ ಆಯ್ತು ಅಂತ ಹೇಳೋಕ್ಕಾಗಲ್ಲ. ಆದ್ರಿಂದ ಇನ್ನೊಂದು ಮುಖ್ಯವಾಗಿ ಏನಂದ್ರೆ, ಚಂದಾಪುರದಿಂದ ಮಡಿವಾಳ ತನಕ ಎಲ್ಲಿನೂ ಡಬ್ರೀಸ್ ಗಾಡಿ, ಈ ಕನ್ಸ್ಟ್ರಕ್ಷನ್ ಗಾಡಿಗಳು ಭಾಳ ಅಡ್ಡಾಡೋದಿಲ್ಲ, ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ. ಈ ರೋಡಿಂದ ಈ ರೋಡ್ ಕ್ರಾಸ್ ಮಾಡ್ಕೊಂಡು ಹೋಗ್ತಾರೆ. ಏನು ಬೆಂಗಳೂರಿಗೆ ತಗೊಂಡೋಗ್ತಾರೆ ಡಬ್ರೀಸು, ತಗೊಂಡೋಗೋದಿಲ್ಲ. ಆದ್ರಿಂದ ನಮ್ಮ ಭಾಗದಲ್ಲಿರ್ತಕ್ಕಂಥ ಗಾಡಿಗಳಿಗೆ ರೂರಲ್ ಇರೋ ಗಾಡಿ ಇರೋ ತನಕ ಪಾಪ ಕೆಲಸಗಾರ ಇಲ್ದಂಗೆ ನಾವೇ ಜಾಬ್ ಕ್ರಿಯೇಟ್ ಮಾಡ್ತೀವಿ. ಒಂದು ದಿವಸಕ್ಕೆ 20,000 ಗಾಡಿಗೆ ಮ್ಯಾಗೆ ರಿಲೀಸ್ ಆಗುತ್ತೆ ಆಲ್ ಓವರ್ ಇಂಡಿಯಾ. 20,000 ಜನಕ್ಕೆ ನಾವು ಕೆಲಸ ಕೊಡ್ತಾ ಇದ್ದೀವಿ. ಕರ್ನಾಟಕದಲ್ಲಿ ಒಂದು ದಿನಕ್ಕೆ 5,000 ಜನಕ್ಕೆ ನಾವೇ ಕೆಲಸ ಕೊಡ್ತಾ ಇದ್ದೀವಿ. ಸರ್ಕಾರನೇ ಕೊಡೋಕ್ಕಾಗಲ್ಲ ಅಂತ ಕೆಲಸ ನಾವು ಕೊಡ್ತಾ ಇದ್ದೀವಿ. ಆದ್ರಿಂದ ಸರ್ಕಾರ ನಮ್ಮ ಜೊತೆಗೆ ಸ್ವಲ್ಪ ಸಪೋರ್ಟ್ ಮಾಡಬೇಕು ಅಂತ ನಾವು ಕಳಕಳಿ ಮಾಡ್ಕೊಳ್ತೀವಿ.
ಗಂಟೆಗೆ ಆಗ್ತಾ ಇದೆ ಅಂತ ಅಂದರೆ ಒಂದು ದೊಡ್ಡ ಟೈರ್ ಪಂಚರ್ ಹಾಕ್ಸ್ಲಿಕ್ಕೆ 1500 ರೂಪಾಯಿ ಬೇಕು. ಒಂದು ದೊಡ್ಡ ಟೈರ್ ಪಂಚರ್ ಹಾಕ್ಸ್ಲಿಕ್ಕೆ 1500 ರೂಪಾಯಿ ಬೇಕು. ನಾವು ಗಂಟೆಗೆ 900 ರೂಪಾಯಿಗೆ ಓಡಿಸ್ತಾ ಇದ್ದೀವಿ ಇವಾಗ. ಇವಾಗ 1200 ರೂಪಾಯಿ ಯಾಕೆ ಓಡಿಸ್ತಾ ಇದ್ದೀವಿ ಅಂತಂದರೆ ಟ್ರಾಫಿಕ್ ದಟ್ಟಣೆ, ಡೀಸೆಲ್ ಬೆಲೆ, ನಮಗೆ ಸ್ಪೇರ್ಸ್ ಪಾರ್ಟ್ಸು ತುಂಬ, ಅದು ಸ್ಪೇರ್ಸ್ ಪಾರ್ಟ್ಸ್ ಅಂತೂ ಹೇಳ್ಕೋಬಾರ್ದು. ಆ ಥರ ಒಂದು ಜೆಸಿಬಿ ಸಮಸ್ಯೆ ಇದೆ. ಇನ್ನು ಲಾರಿಗೆ ಹೋದರೆ ಬಿಡಿ ಭಾಗಗಳಂತೂ ಲೆಕ್ಕನೇ ಇಲ್ಲ. ಲಾರಿ ಬಿಡಿ ಭಾಗಗಳು ಒಂದು ಇವತ್ತು ಕ್ಲಚ್ಚು ಲೋಡಿಂಗ್ ಹಾಕ್ಸೋಕ್ಕೆ 65,000 ಬೇಕು ಸರ್, 65,000 ಬೇಕು. ನಾವು ಇಲ್ಲಿ ದುಡಿಯೋದು 5,000 ರೂಪಾಯಿ. ಒಂದು ಪ್ಯಾಚು ಪಂಚರ್ ಹಾಕ್ಲಿಕ್ಕೆ 550 ರೂಪಾಯಿ ತಗೋತಾರೆ, 550 ರೂಪಾಯಿ ತಗೊತಾರೆ ಪ್ಯಾಚು ಪಂಚರ್ ಹಾಕ್ಸ್ಲಿಕ್ಕೆ.
ಮಾತಾಡ್ಬೇಡ್ರಪ್ಪ, ಏನ್ರಪ್ಪ ನೀವು?
ಇದರಿಂದಾಗಿ ಎಲ್ಲರೂ ಬಿಲ್ಡರ್ಗಳಾಗಲಿ ಗ್ರಾಹಕರಾಗಲಿ ನಮ್ಗೆ ಸ್ವಲ್ಪ ಸಹಕರಿಸೆ ಮಾಡಬೇಕು, ನಮಗೆ ಅವರು ಅನುಕೂಲ ಮಾಡಿಕೊಡ್ಬೇಕು, ನಮ್ಮಿಂದ ಅವ್ರಿಗೂ ಅನುಕೂಲ ಇದೆ. ಇದನ್ನು ನಾವು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.